ನಮಸ್ಕಾರ ವೀಕ್ಷಕರೇ, ಕಿಚ್ಚನ ಪಂಚಾಯಿತಿ ಶುರುವಾಗಿದೆ. ಕಿಚ್ಚ ಸುದೀಪ್ ಅವರು ಯಾವ ಸ್ಪರ್ಧೆಗೆ ಕಿಚ್ಚನ ಚಪ್ಪಾಳೆಯನ್ನ ಕೊಡ್ತಾರೆ, ಯಾರಿಗೆ ಕಿವಿ ಮಾತನ್ನ ಹೇಳ್ತಾರೆ ಅನ್ನೋದನ್ನ ಈ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀನಿ ಕೇಳಿ. ವೀಕ್ಷಕರೇ, ವಿಡಿಯೋವನ್ನ ಪೂರ್ತಿಯಾಗಿ ನೋಡಿ, ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈಗಾಗಲೇ ಎರಡನೇ ವಾರದಲ್ಲಿ ಮೊದಲ ಕಿಚ್ಚನ ಚಪ್ಪಾಳೆಯನ್ನ ಪಡೆದುಕೊಂಡಿರುವಂತಹ ಹನುಮಂತು ಅವರಿಗೆ ಈ ವಾರದಲ್ಲಿ ಕಿಚ್ಚನ ಚಪ್ಪಾಳೆ ಇರೋದಿಲ್ಲ. ಉಳಿದಂತಹ ಸ್ಪರ್ಧಿಗಳಾಗಿರುವಂತಹ ಶಿಶಿರ್ ಆಗಿರ್ಬೋದು, ಭವ್ಯ, ಗೌತಮಿ, ಹಾಗೆ ಮಂಜು ಇವರೆಲ್ಲರೂ ಕೂಡ ಈ ವಾರದಲ್ಲಿ ಕಿಚ್ಚನ ಚಪ್ಪಾಳೆಯನ್ನ ಪಡೆದುಕೊಳ್ಳುವಲ್ಲಿ ಮುಂದಿದ್ದಾರೆ. ಅದರಲ್ಲಿ ಯಾರಿಗೆ kicchana chappale ಸಿಗಬೇಕು, ಯಾರು ಎಷ್ಟು BiggBoss ಮನೆಗೆ ಕಾಂಟ್ರಿಬ್ಯೂಷನ್ ಅನ್ನ ಕೊಟ್ಟಿದ್ದಾರೆ ಅನ್ನೋದನ್ನ ಹೇಳ್ತಾ ಹೋಗ್ತೀನಿ ಕೇಳಿ. ವೀಕ್ಷಕರೇ, ಮೊದಲಿಗೆ ಶಿಶಿರ್ ಅವರು ತಾವು ನಾಮಿನೇಟ್ ಆಗಿ ತಂಗಿಗೋಸ್ಕರ ಅಂತ ಹೇಳಿ ಚೈತ್ರ ಅವರಿಗೆ ಈ ವಾರದಲ್ಲಿ ನಾಮಿನೇಟ್ ಆಗ್ತಾರೆ. ಸೊ ಜೊತೆಗೆ ಕೊನೆಗೆ ಅವರಿಗೆ ಬೆನ್ನಿಗೆ ಚೂರಿ ಹಾಕುವಂತ ಕೆಲಸವನ್ನು ಕೂಡ ಮಾಡ್ತಾರೆ. ಸೊ ಈ ಒಂದು ವಿಚಾರದಲ್ಲಿ ಯಾರು ಕೂಡ ಅಷ್ಟು ಈಸಿಯಾಗಿ ನಾಮಿನೇಟ್ ಆಗೋದಿಲ್ಲ BiggBoss ಮನೆಯಿಂದ ಹೊರಗೆ ಹೋಗೋದಿಕ್ಕೆ. ಆದ್ರೆ ಚೈತ್ರ ಅವರು ರಿಕ್ವೆಸ್ಟ್ ಮಾಡ್ಕೊಂಡ್ರು ಅಂತ ಹೇಳಿ ಈ ವಾರದಲ್ಲಿ ಅವರು ನಾಮಿನೇಟ್ ಆಗ್ತಾರೆ. ಈ ಒಂದು ಅಂದ್ರೆ ಸ್ಯಾಕ್ರಿಫೈಸ್ ಮಾಡೋದು ವೆರಿ ಇಂಪಾರ್ಟೆಂಟ್ ಆಗುತ್ತೆ ಇಲ್ಲಿ. ಸೊ ಈ ಒಂದು ಕಾರಣಕ್ಕೆ kicchana chappale ಇವ್ರಿಗೆ ಸಿಕ್ಕಿದ್ರು ಬೇಜಾರಿಲ್ಲ. ಇದ್ರ ಜೊತೆಗೆ ಈ ವಾರದಲ್ಲಿ ತಮ್ಮ ಒಂದು ಸ್ಟ್ಯಾಂಡ್ ಅನ್ನು ತೆಗೆದುಕೊಂಡಂತಹ ಭವ್ಯ ಅವರು ಅಂದ್ರೆ ಮಂಜು ಅವ್ರನ್ನ ಬಿಟ್ಟು ತ್ರಿವಿಕ್ರಮ್ ಅವ್ರನ್ನ ಚೂಸ್ ಮಾಡಿದ್ದು ಒಳ್ಳೇದಾಯ್ತು ಅಂತ. ಯಾಕಂತಂದ್ರೆ ಕಳೆದ ವಾರದಲ್ಲಿ ಭವ್ಯ ಅವರಿಗೆ ಮೋಸ ಕೂಡ ಆಗಿತ್ತು. ಇಮ್ಯುನಿಟಿ ಕಾರ್ಡ್ ಅಥವಾ ಸಿಗುತ್ತೆ ಅಂತ ಹೇಳಿ ಕೊಡ್ತೀವಿ ಕೊಡ್ತೀವಿ ಅಂತ ಹೇಳಿ ಕೊನೆವರೆಗೂ ಕೊಡ್ಲೇ ಇಲ್ಲ. ಸೊ ಈ ವಾರದಲ್ಲಿ ಭವ್ಯ ಅವರು ಕಿಚ್ಚ ಸುದೀಪ್ ಅವರು ಹೇಳಿರುವ ರೀತಿಯಲ್ಲೇ ತಮ್ಮ ಒಂದು ಟೀಮನ್ನ ಬಿಟ್ಟು ತ್ರಿವಿಕ್ರಮ್ ಅವ್ರ ಜೊತೆಗೆ ಜಾಯಿನ್ ಆಗ್ತಾರೆ. ಅದಲ್ಲದೆ ಈ ವಾರದಲ್ಲಿ ಕ್ಯಾಪ್ಟನ್ ಕೂಡ ಆಗ್ತಾರೆ. ಟಾಸ್ಕ್ ಅನ್ನ ಚೆನ್ನಾಗಿ ನಡ್ಸ್ಕೊಟ್ರು, ಹಾಗೆ ಆಡಿದ್ರು. ಜೊತೆಗೆ ಮಂಜು ಅವರ ಟೀಮ್ ಅನ್ನ ಬ್ರೇಕ್ ಮಾಡಿ ತ್ರಿವಿಕ್ರಮ್ ಜೊತೆಗೆ ಹೋಗಿದ್ದಕ್ಕೆ ಕಿಚ್ಚ ಸುದೀಪ್ ಅವರು ಈ ವಾರದಲ್ಲಿ ಇವ್ರಿಗೂ ಕೂಡ ಕಿಚ್ಚನ ಚಪ್ಪಾಳೆಯನ್ನ ಕೊಟ್ಟರು ಕೂಡ ಬೇಜಾರಿಲ್ಲ. ಇನ್ನು ಮತ್ತೊಬ್ಬ ಸ್ಪರ್ಧಿ ಗೌತಮಿ ಆಗಿರ್ಬೋದು. ಸೊ ಇವರು ಚೆನ್ನಾಗಿ ಟಾಸ್ಕ್ ಗಳನ್ನ ಆಡಿದ್ದಾರೆ. ಹನುಮಂತ ಜೊತೆಗೆ ಸೇರಿ ಹನುಮ ಹನುಮಿ ಅನ್ನೋ ಒಂದು ಕಾನ್ಸೆಪ್ಟ್ ನಲ್ಲಿ ಇವರು ಕೂಡ ಲುಂಗಿಯನ್ನ ಉಟ್ಕೊಂಡು ಚೆನ್ನಾಗಿ ಪರ್ಫಾರ್ಮೆನ್ಸ್ ಮಾಡಿದ್ದಾರೆ. ಈ ವಾರದಲ್ಲಿ ತುಂಬಾ ಹೈಲೈಟ್ ಆದ್ರು ಗೌತಮಿ ಅವರು. ಅದು ಹನುಮಂತ ಅವರ ಒಂದು ಕೃಪೆ ಅಂತಾನೆ ಹೇಳ್ಬೋದು. ಇನ್ನು ಮತ್ತೊಬ್ಬ ಸ್ಪರ್ಧಿ ಮಂಜು ಅವರು ಈ ವಾರದಲ್ಲಿ ಉಸ್ತುವಾರಿಯನ್ನು ಕೂಡ ಚೆನ್ನಾಗಿ ಆಡಿದ್ದಾರೆ. ಹಾಗೆ ಅವರ ಟಾಸ್ಕ್ಗಳು ಅಂತ ಬಂದಾಗ ಅವರೇ ಒಂದು ಗೇಮ್ ಚೇಂಜರ್ ಆಗಿ BiggBoss ಮನೆಯಲ್ಲಿ ಟಾಸ್ಕ್ ಗಳನ್ನ ಆಡ್ತಾರೆ. ಜೊತೆಗೆ ಎಂಟರ್ಟೈನ್ ಅನ್ನು ಕೂಡ ಕೊಡ್ತಾರೆ. ಹಾಗೆ ನಿರೂಪಕರಾಗಿ ಚೆನ್ನಾಗಿ ಪರ್ಫಾರ್ಮೆನ್ಸ್ ಅನ್ನು ಕೂಡ ಮಾಡಿದ್ದಾರೆ. ಒಟ್ನಲ್ಲಿ ಇವರು ಕೂಡ ಈ ಒಂದು ಕಿಚ್ಚನ ಚಪ್ಪಾಳೆಯನ್ನ ಪಡೆದುಕೊಳ್ಳುವಲ್ಲಿ ಮುಂದಿದ್ದಾರೆ. ಈ ಒಂದು 4 ಜನರ ಪೈಕಿಯಲ್ಲಿ kicchana chappale ಏನಾದ್ರೂ ಸಿಗುತ್ತೆ ಅನ್ನೋದಾದ್ರೆ ಅದು ಗೌತಮಿ ಅವರಿಗೆ ಸಿಕ್ಕಿದ್ರೆ ಬೇಜಾರಾಗೋದಿಲ್ಲ. ಯಾಕಂತಂದ್ರೆ ಪರ್ಫಾರ್ಮೆನ್ಸ್ ಅನ್ನು ಕೂಡ ಚೆನ್ನಾಗಿ ಮಾಡಿದ್ದಾರೆ. ಜೊತೆಗೆ ಕೇವಲ ಒಂದು ಟಾಸ್ಕ್ ಅನ್ನ ನೋಡಿದ್ರೆ ಅದು ಭವ್ಯ ಅಂತ ಹೇಳ್ಬೋದು, ಅಥವಾ ಒಂದು ವಿಚಾರ ಅಂತ ಹೇಳಿದ್ರೆ ಅದು ಶಿಶಿರ್ಗೆ ಅಂತ ಕೊಡ್ಬೋದು, ಅಥವಾ ಗೇಮ್ ಚೇಂಜರ್ ಅನ್ನೋ ವಿಚಾರಕ್ಕಾದ್ರೆ ಮಂಜುಗೆ ಕೊಡ್ಬೋದು. ಆದ್ರೆ ಗೌತಮಿ ಅವರು ಇಲ್ಲಿ ಟಾಸ್ಕ್ ಗಳನ್ನು ಕೂಡ ಆಡಿದ್ದಾರೆ. ಹಾಗೆ ಹನುಮಂತು ಅವ್ರ ಜೊತೆಗೆ ಸೇರ್ಕೊಂಡು ಕೆಲವು ಫನ್ ಆಗಿರುವಂತಹ ಕಂಟೆಂಟ್ ಅನ್ನು ಕೂಡ ಕೊಟ್ಟಿದ್ದಾರೆ. ಲುಂಗಿಯನ್ನ ಉಟ್ಕೊಂಡು ಹನುಮ ಹನುಮಿ ಅಂತ ಹೇಳೋದು, ಹಾಗೆ ಅವರ ಭಾಷೆಯನ್ನ ಹನುಮಂತು ಅವರ ಭಾಷೆಯಲ್ಲೇ ಅಂದ್ರೆ ಹೇಗ್ ಮಾತಾಡ್ಬೇಕು ಅನ್ನೋದನ್ನ ಕಲ್ತ್ಕೊಂಡಿದ್ದು, ಜೊತೆಗೆ ಎಲ್ಲಾ ಸ್ಪರ್ಧೆಗಳ ಜೊತೆಗೂ ಖುಷಿಯಾಗಿದ್ದಿದ್ದು, ಈ ವಾರದಲ್ಲಿ ತುಂಬಾ ಆಕ್ಟಿವ್ ಆಗಿದ್ರು. ಸೊ ಇದನ್ನೆಲ್ಲ ನೋಡಿದಾಗ ಗೌತಮಿ ಅವರು ಕಿಚ್ಚನ ಪಂಚಾಯಿತಿಯನ್ನ ಪಡೆದುಕೊಳ್ಳೋದಕ್ಕೆ 100% ಇಲ್ಲಿ ಅರ್ಹತೆ ಇದೆ ಅವರಿಗೆ. ಯಾಕಂತಂದ್ರೆ ಇವರು ಇಷ್ಟು ಕಾಂಟ್ರಿಬ್ಯೂಷನ್ ಈ ಮೊದಲ ವಾರದಲ್ಲೇ ಅವ್ರು ಕೊಟ್ಟಿದ್ದೆ ಹೊರತು ಇನ್ಯಾವತ್ತೂ ಕೂಡ ಕೊಟ್ಟಿರ್ಲಿಲ್ಲ. ಅದಲ್ಲದೆ ತಮ್ಮ ಒಂದು ಕಂಫರ್ಟ್ ಝೋನ್ ಅನ್ನ ಬಿಟ್ಟು ಎಲ್ಲಾ ಸ್ಪರ್ಧೆಗಳ ಜೊತೆಗೂ ಕೂಡ ಇವರು ಒಡನಾಟ ಇತ್ತು. ಹಾಗೆ ಇವರು ಹನುಮಂತ್ ಅವ್ರನ್ನ ಬಿಟ್ಟು ತ್ರಿವಿಕ್ರಮ್ ಅವ್ರನ್ನ ಚೂಸ್ ಮಾಡಿದ್ರು ಕೂಡ ತ್ರಿವಿಕ್ರಮ್ ಅವರು ಭವ್ಯ ಅವ್ರನ್ನ ಚೂಸ್ ಮಾಡಿದ್ಕೆ ಕೊನೆಗೆ ಹನುಮಂತ್ ಅವರಿಗೆ ಕ್ಷಮೆಯನ್ನು ಕೂಡ ಕೇಳ್ತಾರೆ. ಇಲ್ಲಿ ಒಳ್ಳೆಯ ವ್ಯಕ್ತಿತ್ವಕ್ಕೆ ನಾನು ಬೆಲೆ ಕೊಡ್ಲಿಲ್ಲ, ನನ್ನಿಂದ ತಪ್ಪಾಯ್ತು ಅಂತ ಹೇಳಿ ತಾವು ಮಾಡಿದಂತಹ ತಪ್ಪಿಗೆ ಕ್ಷಮೆಯನ್ನು ಕೂಡ ಕೇಳಿದ್ದಾರೆ. ಹಾಗೆ ನನ್ನನ್ನು ಅಕ್ಕ ಆಗಿ ಸ್ವೀಕರಿಸ್ತೀರಾ ಅಂತ ಹನುಮಂತ್ ಅವರನ್ನ ಕೇಳಿದ್ದಾರೆ. ಜೊತೆಗೆ ಹನುಮಂತು ಮತ್ತೆ ಇವರು ಗೌತಮಿ ಅವರಿಗೆ ಹಸುವಿದ್ದಾಗ ಅವರಿಬ್ರು ಊಟ ಮಾಡ್ಬೇಕು ಅಂತ ಹೋದಾಗ ಸೊ ಸುರೇಶ್ ಅವರ ಪರ್ಮಿಷನ್ ಕೇಳ್ತಾರೆ. Then ವಾಪಸ್ ಬಂದು ನೋಡಿದಾಗ ಅಲ್ಲಿ ಊಟದಲ್ಲಿ ಎಲ್ಲರೂ ಕೂಡ ನಿಂತ್ಕೊಂಡಿರ್ತಾರೆ, ನಮಗೂ ಊಟ ಬೇಕು ಅಂತೇಳಿ. ಅವಾಗ ಅವರು ಹಶ್ವಾಗ್ತಿದ್ರು ಕೂಡ ಅವರು ಊಟವನ್ನ ಬಿಟ್ಟು ಹನುಮಂತ್ ಅವ್ರಿಗೆ ಕೊಡ್ತಾರೆ. ಈ ಎಲ್ಲ ಪಾಯಿಂಟ್ ಗಳನ್ನ ನೋಡಿದ್ರೆ ಗೌತಮಿ ಅವರು ಈ ವಾರದಲ್ಲಿ ಕಿಚ್ಚನ ಚಪ್ಪಾಳೆಯನ್ನ ಪಡೆದುಕೊಳ್ಳೋದಕ್ಕೆ ಎಲಿಜಿಬಲ್ ಇದ್ದಾರೆ. ಇದರಲ್ಲಿ ಕಿಚ್ಚನ ಚಪ್ಪಾಳೆ ಗೌತಮಿ ಅವರಿಗೆ ಸಿಗ್ಬೇಕು. ನಿಮ್ಮ ಪ್ರಕಾರ ಯಾವ ಸ್ಪರ್ಧೆಗೆ ಸಿಗ್ಬೇಕು, ಯಾಕೆ ಸಿಗ್ಬೇಕು ಅನ್ನೋದನ್ನ ಕಮೆಂಟ್ ಮಾಡಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮಸ್ಕಾರ.